ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಹೇಮಾ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಫೇವ್ರೆಟ್ ಚಾನಲ್ Hema Thimmaraju. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಲೇಟೆಸ್ಟ್ ಅಪ್ಡೇಟ್ಸ್ಗೋಸ್ಕರ ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ಫಾಲೋ ಮಾಡ್ಬೋದು. ದಿನದಿಂದ ನನಗೆ ತುಂಬ ಜನ ಕೇಳ್ತಾ ಇದ್ದೀರಾ, ಯಾವ ಸೀರೆ ಕುಚ್ಚಿಗೆ ಯಾವ ರೇಟ್ನ ಫಿಕ್ಸ್ ಮಾಡಬೇಕು ಅಥವಾ ಡಿಸೈಡ್ ಮಾಡಬೇಕು ಅಂತ. ಹಾಗೆ ನಾನು ಪ್ರತಿದಿನ ವೀಡಿಯೋ ಅಪ್ಲೋಡ್ ಮಾಡುವಾಗ ನಿಮ್ಮ ಕಡೆಯಿಂದ ಕಮೆಂಟ್ಸ್ ನನಗೆ ಮೋಸ್ಟ್ ಆಫ್ the comments ಯಾವ ರೀತಿ ಯಾವ ರೇಟ್ ಫಿಕ್ಸ್ ಮಾಡಬೇಕು, ಈ ಡಿಸೈನ್ಗೆ ಯಾವ ರೇಟ್ನ ನಾನು ಫಿಕ್ಸ್ ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಹಾಗೆ ವಿಡಿಯೋ ನೋಡಿ ತುಂಬ ಜನ ಬಿಸ್ನೆಸ್ ಕೂಡ ಮಾಡ್ತಾ ಇದ್ದೀರಾ, ಅವ್ರಿಗೆ ಪ್ರಾಬ್ಲಮ್ ಬರ್ತಾ ಇದೆ, ಯಾವ ಡಿಸೈನ್ಗೆ ಯಾವ ರೇಟ್ನ ನಾನು ಹೇಳಬೇಕು, ಯಾವ ಚಾರ್ಜ್ ಹೇಳಬೇಕು ಅಂತ ಅವ್ರಿಗೆ ಪ್ರಾಬ್ಲಮ್ ಆಗ್ತಾಯಿದೆ. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಮ ಪ್ರೈಸಿನ ಬಗ್ಗೆ ಇರೋ ಎಲ್ಲ ಕ್ವಶನ್ಸ್ ಮತ್ತು ಎಲ್ಲ ಕ್ವೈರೀಸ್ಗೆ ನಾನು ಇವತ್ತು ಆನ್ಸರ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ನೀವು ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ಯಾಕೆ ಅಂದರೆ ಈ ವಿಡಿಯೋದಲ್ಲಿ ನಾನು ಪ್ರೈಸಿನ ಬಗ್ಗೆ ಪ್ರತಿಯೊಂದು ಪಾಯಿಂಟನ್ನು ತುಂಬ ಡೀಟೇಲಾಗಿ ಕವರ್ ಮಾಡಿದ್ದೀನಿ. ಈ ವಿಡಿಯೋನ ನೀವು ನೋಡಿದ ಮೇಲೆ ನೀವು ಆ ಪಾಯಿಂಟ್ಸ್ನ ಲೆಕ್ಕ ಇಟ್ಕೊಂಡು ನೀವು ಯಾವ ಸೀರೆ ಕುಚ್ಚಿಗೆ ಯಾವ ಡಿಸೈನ್ಗೆ ನೀವು ಯಾವ ಪ್ರೈಸ್ನ ಹೇಳ್ಬೋದು ಅಂತ ನೀವು ತುಂಬ ಆರಾಮಾಗಿ ಡಿಸೈಡ್ ಮಾಡ್ಬೋದು. ಸೀರೆ ಕುಚ್ಚಿಗೆ ನಾವು ಪ್ರೈಸ್ನ ಡಿಸೈಡ್ ಮಾಡುವಾಗ ನಾವು ಕೆಲವೊಂದು ಪಾಯಿಂಟ್ಸ್ನ ಗಮನ ಮಾಡಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪ್ರತಿಯೊಂದು ಪಾಯಿಂಟನ್ನು ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಆದರೆ ನಾನು ಇವಾಗ ಒಂದು ಎಕ್ಸಾಂಪಲ್ ಆಗಿ ನಾನು ನಿಮಗೆ ಪ್ರೈಸ್ನ ಯಾವ ರೀತಿ ಡಿಸೈಡ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬಟ್ ನಾನು ಹೇಳಿದ ಪ್ರೈಸ್ನೇ ನೀವು ಹೇಳಬೇಕು, ನೀವು ಅಷ್ಟೇ ಚಾರ್ಜ್ ಮಾಡಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ನೀವು ಪಾಯಿಂಟ್ಸನ್ನು ಕರೆಕ್ಟಾಗಿ ತಿಳ್ಕೊಂಡಿದ ಮೇಲೆ ನೀವು ಆ ಪ್ರೈಸಲ್ಲಿ ಸ್ವಲ್ಪ ಹೆಚ್ಚು ಸ್ವಲ್ಪ ಕಮ್ಮಿ ಮಾಡ್ಬೋದು. ಸೀರೆ ಕುಚ್ಚು ಪ್ರೈಸ್ನ ಡಿಸೈಡ್ ಮಾಡುವಾಗ ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ಫಸ್ಟ್ ಪಾಯಿಂಟ್ ಏನಿರುತ್ತೆ ಅಂದರೆ ಕಾಸ್ಟ್ ಆಫ್ ಮೆಟೀರಿಯಲ್. ಇವಾಗ ಕಾಸ್ಟ್ ಆಫ್ ಮೆಟೀರಿಯಲ್ ಏನು ಅಂತ ನಿಮಗೆ ಸರಿಯಾಗಿ ತಿಳ್ಕೋಬೇಕು ಅಂತ ನಾನೀಗ ಒಂದು ಎಕ್ಸಾಂಪಲ್ ತೊಗೊಂಡು ಹೇಳ್ತಾ ಇದ್ದೀನಿ. ಈಗ ನಾನು ನಾನು ನಾಲ್ಕು ಟೈಪ್ ಆಫ್ ಸ್ಯಾರಿ ಕುಚ್ಚಸ್ನ ಇಟ್ಕೊಂಡಿದ್ದೀನಿ. ನಾನು ಈಗ ಫಸ್ಟ್ ಟೈಪ್ ಆಫ್ ಸ್ಯಾರಿ ಕುಚ್ಚಸ್ ಬಗ್ಗೆ ಹೇಳ್ತೀನಿ. ಇಲ್ಲಿ ನಾನು ಸಿಂಪಲ್ ಸ್ಯಾರಿ ಕುಚ್ಚು ಡಿಸೈನ್ನ ಹೇಳಿದ್ದೀನಿ. ಇಲ್ಲಿ ನಾನು ಬರೀ ಎರಡು ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ ಮತ್ತು ಝರಿ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಇಲ್ಲಿ ನಾನು ಯೂಸ್ ಮಾಡಿರೋ ಮೆಟೀರಿಯಲ್ಸ್ ಏನು ಅಂದರೆ ಸಿಲ್ಕ್ ಥ್ರೆಡ್ ಮತ್ತು ಝರಿ ಥ್ರೆಡ್. ಇಲ್ಲಿ ನಾನು ಅಂಗಡಿಯಲ್ಲಿ ಸಿಲ್ಕ್ ಥ್ರೆಡ್ ಅಥವಾ ಝರಿ ಥ್ರೆಡ್ನ ಪರ್ಚೇಸ್ ಮಾಡಬೇಕಾದ್ರೆ ಏನು ಪ್ರೈಸ್ನ ಕೊಟ್ಟಿರ್ತೀನಿ ಆ ಪ್ರೈಸ್ ಮೇಲೆ ನೀವು ಕಾಸ್ಟ್ನ ಕನ್ಸಿಡರ್ ಮಾಡ್ಬೋದು.
ಹಾಗೆ ಇವಾಗ ನೀವು ಸೆಕೆಂಡ್ ಡಿಸೈನಲ್ಲಿ ನಾನು ರೌಂಡ್ ಬೀಡ್ಸ್ ಯೂಸ್ ಮಾಡಿದ್ದೀನಿ ಮತ್ತು ಝರಿ ಥ್ರೆಡ್ಡು ಸಿಲ್ಕ್ ಥ್ರೆಡ್ಡು ಯೂಸ್ ಮಾಡಿದ್ದೀನಿ. ಈ ಸೊ ಇದರಲ್ಲಿ ನಾನು ಈ ಡಿಸೈನಲ್ಲಿ ಮೆಟೀರಿಯಲ್ ಏನಾಗುತ್ತೆ ಅಂದರೆ ಬೀಡ್ಸ್ ಮತ್ತು silk thread, zari thread. So ಈ ಮೆಟೀರಿಯಲ್ ಪರ್ಚೇಸ್ ಮಾಡಬೇಕಾದ್ರೆ ನಾನು ಈ ಶಾಪಲ್ಲಿ ಎಷ್ಟು ಕಾಸ್ಟ್ ಕೊಟ್ಟಿರ್ತೀನಿ, ಎಷ್ಟು ಪ್ರೈಸ್ ಕೊಟ್ಟಿರ್ತೀನಿ, ಆ ಪ್ರೈಸ್ನ ಈ ಡಿಸೈನಲ್ಲಿ ನಾನು ಕಾಸ್ಟ್ ಆಫ್ ಮೆಟೀರಿಯಲ್ ಆಗಿ ಕನ್ಸಿಡರ್ ಮಾಡ್ತೀನಿ. ಹಾಗೆ ನೀವು ಇವಾಗ ಥರ್ಡ್ ಡಿಸೈನಲ್ಲಿ ನೀವು ಸಿಂಪಲ್ಲಾಗಿ ಕ್ರೋಶೋ ಡಿಸೈನ್ನ ಯೂಸ್ ಮಾಡಿದ್ದೀನಿ. ಇದರಲ್ಲಿ ನಾನು ಬೀಡ್ಸ್ ಯೂಸ್ ಮಾಡಿದ್ದೀನಿ, ಈ ರೀತಿ ಸಿಲ್ಕ್ ಥ್ರೆಡ್ ಯೂಸ್ ಮಾಡಿದ್ದೀನಿ, ಝರಿ ಥ್ರೆಡ್ ಮತ್ತು ಕ್ರೋಶ ವರ್ಕ್ ಮಾಡಿದ್ದೀನಿ. ಇದರಲ್ಲಿ ನಾನು ಬೀಡ್ಸು, ಸಿಲ್ಕ್ ಥ್ರೆಡ್ಡು ಮತ್ತು ಝರಿ ಥ್ರೆಡ್ಗೆ ಎಷ್ಟು ನಾನು ಪ್ರೈಸ್ ಕೊಟ್ಟಿರ್ತೀನೋ ಅದನ್ನು ಕಾಸ್ಟ್ ಆಫ್ ಮೆಟೀರಿಯಲ್ ಅಂತ ಹೇಳ್ತೀನಿ. ಸೊ ಇವಾಗ ನೀವು ಫೋರ್ತ್ ಡಿಸೈನ್ ನೋಡ್ಬೋದು. ಇದರಲ್ಲಿ ನೀವು ಸ್ವಲ್ಪ ಬ್ರೈಡಲ್ ಕುಚ್ಚಿದೆ. ಇದರಲ್ಲಿ ನಾವು ಸ್ವಲ್ಪ ಕ್ರೋಶ ಮತ್ತು ಟಸಲ್ಸ್ ಮಿಕ್ಸ್ಚರ್ ಇದೆ. ಇದರಲ್ಲಿ ನಾವು ರೌಂಡ್ ಬೀಡ್ಸ್ ಯೂಸ್ ಮಾಡಿದ್ದೀವಿ, ಪರ್ಲ್ಸ್, ಚೈನ್ಸ್ ಮತ್ತು ಸಿಲ್ಕ್ ಥ್ರೆಡ್ ಎಲ್ಲ ಯೂಸ್ ಮಾಡಿದ್ದೀವಿ. ಇದರಲ್ಲಿ ನಾವು ಸ್ವಲ್ಪ ಜಾಸ್ತಿ ಮೆಟೀರಿಯಲ್ ಯೂಸ್ ಮಾಡಿದ್ದೀನಿ. ತುಂಬ ಈ ಮೆಟೀರಿಯಲ್ ಎಲ್ಲ ಪರ್ಚೇಸ್ ಮಾಡಬೇಕಾದ್ರೆ ಎಷ್ಟು ನಾನು ಚಾರ್ಜ್ ಕೊಟ್ಟಿರ್ತೀನಿ ಅದ್ರ ಮೇಲೆ ನಾವು ಕಾಸ್ಟ್ ಆಫ್ ಮೆಟೀರಿಯಲ್ ಇರುತ್ತೆ. ಸೊ ಇವಾಗ ನಾನು ಈ ನಾಲ್ಕು ಎಕ್ಸಾಂಪಲ್ನ ಸರಿಯಾಗಿ ತಿಳ್ಕೊಂಡ್ರೆ ನೀವು ಕಾಸ್ಟ್ ಆಫ್ ಮೆಟೀರಿಯಲ್ ಏನಿರುತ್ತೆ ಅಂತ ನೀವು ಡಿಸೈಡ್ ಮಾಡ್ಬೋದು. ನಾವು ಮೆಟೀರಿಯಲ್ ಪರ್ಚೇಸ್ ಮಾಡುವಾಗ ಎಷ್ಟು ಕಾಸ್ಟ್ನ ಕೊಟ್ಟಿರ್ತೀವಿ, ಎಷ್ಟು ಪ್ರೈಸ್ ಕೊಟ್ಟಿರ್ತೀವಿ, ಅದು ನಮಗೆ ಮೆ ಕಾಸ್ಟ್ ಆಫ್ ಮೆಟೀರಿಯಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಬಟ್ ನಾನಿವಾಗ ನಿಮಗೆ ತುಂಬ ಮೋಸ್ಟ್ ಮತ್ತು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾ ಇದ್ದೀನಿ. ನಾನು ತುಂಬ ಕನ್ಫ್ಯೂಸ್ ಆಗ್ತಾರೆ ಇದರಲ್ಲಿ, ಅದನ್ನು ಹೇಳ್ತಾ ಇದ್ದೀನಿ. ನಾನು ಫಾರ್ ಎಕ್ಸಾಂಪಲಾಗಿ ಈ ಸ್ಯಾರಿ ಕುಚ್ಚು ಡಿಸೈನ್ನ ತೊಗೊಂಡಿದ್ದೀನಿ. ಈಗ ಈ ಸ್ಯಾರಿ ಕುಚ್ಚು ಡಿಸೈನಲ್ಲಿ ನಾನು ಯೂಸ್ ಮಾಡಿರೋದು ಬೀಡ್ಸ್ ಮತ್ತು ಸಿಲ್ಕ್ ಥ್ರೆಡ್ಡು. ನಾವು ಶಾಪ್ನಲ್ಲಿ ಬೀಡ್ಸ್ ಪರ್ಚೇಸ್ ಮಾಡಬೇಕಾದ್ರೆ ನಮಗೆ ಮೋಸ್ಟ್ ಆಫ್ the times ಬೀಡ್ಸ್ನ ನಮಗೆ ಗ್ರಾಮಲ್ಲಿ ಕೊಡ್ತಾರೆ. ಆಗ ನಾವು ಎಕ್ಸಾಂಪಲಾಗಿ ನಾವು ಒಂದು ಸೀರೆ ಕುಚ್ಚಿಗೆ ನಾವು ಇಪ್ಪತ್ತು ಗ್ರಾಮ್ ಸ್ಯಾರಿ ಬೀಡ್ಸ್ನ ತೊಗೊತೀವಿ. ಆವಾಗ ನಮಗೆ ಇಪ್ಪತ್ತು ಗ್ರಾಮ್ಸಲ್ಲಿ ಐವತ್ತು ಬೀಡ್ಸ್ ಬಂದಿರುತ್ತೆ. ಆವಾಗ ನಾವು ಸೀರೆ ಕುಚ್ಚಲ್ಲಿ ಯೂಸ್ ಮಾಡೋದು ನಾವು ನಲವತ್ತು ಬೀಡ್ಸ್ನ ಯೂಸ್ ಮಾಡ್ತೀನಿ. ಆಗ ನಾವು ಕಸ್ಟಮರ್ಗೆ ಹೇಳಬೇಕಾದ್ರೆ ನಾವು ಒಂದು ಗ್ರಾಮ್ ಪ್ರೈಸ್ನ ಹೇ ಕನ್ಸಿಡರ್ ಮಾಡಬಾರ್ದು. ನಾವು ನಲವತ್ತು ಬೀಡ್ಸಿಗೆ ಎಷ್ಟಾಗುತ್ತೋ ಆ ಪ್ರೈಸ್ನ ಮಾತ್ರ ನಾವು ಕನ್ಸಿಡರ್ ಮಾಡಬೇಕು. ಇವಾಗ ನಾವು ಸೆಕೆಂಡ್ ಪಾಯಿಂಟ್ಸ್ ಏನು ಅಂದರೆ ಟೈಪ್ಸ್ ಆಫ್ ಡಿಸೈನ್, ಅಂದರೆ ಡಿಸೈನ್ ಯಾವ ಪ್ರಕಾರದಲ್ಲಿ ಇದೆ. ಈಗ ನೀವು ನೋಡ್ಬೋದು, ಇದು ಸಿಂಪಲ್ ಸ್ಯಾರಿ ಕುಚ್ಚಿದೆ ಮತ್ತು ಇದು ತುಂಬ ಸಿಂಪಲ್ಲಾಗಿ ಇದೆ. ಈ ಸೀರೆ ಕುಚ್ಚಲ್ಲಿ ನಾವು ಕಸ್ಟಮರ್ಗೆ ಸ್ವಲ್ಪ ಕಮ್ಮಿ ದುಡ್ಡಲ್ಲಿ ನಾವು ಕುಚ್ಚನ್ನು ಹಾಕ್ಕೊಡ್ಬೋದು. ಯಾಕೆಂದರೆ ತುಂಬ ಸಿಂಪಲ್ಲಾಗಿ ಮತ್ತು ಏನು ವರ್ಕ್ ಇಲ್ಲದೆ ಬರುತ್ತೆ. ಇದರಲ್ಲಿ ನಾವು ಬೀಡ್ಸ್ ಯೂಸ್ ಮಾಡಿದ್ದೀವಿ ಮತ್ತು ಸ್ವಲ್ಪ ಇದಕ್ಕೆ ಕಂಪೇರ್ ಮಾಡಿದರೆ ಈ ಕುಚ್ಚು ಸ್ವಲ್ಪ ಚೆನ್ನಾಗಿದೆ ಮತ್ತು ಇದಕ್ಕೆ ನಾವು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕಾಸ್ಟ್ನ ಕನ್ಸಿಡರ್ ಮಾಡ್ಬೋದು. ಮತ್ತು ಇದರಲ್ಲಿ ನಾವು ಕ್ರೋಶ ಯೂಸ್ ಮಾಡಿದ್ದೀವಿ ಮತ್ತು ಅದಕ್ಕಿಂತ ಸ್ವಲ್ಪ ಬೀಡ್ಸ್ನ ಜಾಸ್ತಿ ಯೂಸ್ ಮಾಡಿದ್ದೀವಿ ಮತ್ತು ಕ್ರೋಶ ವರ್ಕ್ ಯೂಸ್ ಮಾಡಿದ್ದೀವಿ. ಇದಕ್ಕಿಂತ ಸ್ವಲ್ಪ ಜಾಸ್ತಿ ನೀವು ಕಾಸ್ಟ್ನ ಹಾಕ್ಬೋದು, ಪ್ರೈಸ್ ಹೇಳ್ಬೋದು ನೀವು. ಮತ್ತು ಈ ಫೋರ್ತ್ ಡಿಸೈನಲ್ಲಿ ಈ ಸ್ಯಾರಿ ಕುಚ್ಚಿಗೆ ಕಂಪೇರ್ ಮಾಡಿದರೆ ಇದರಲ್ಲಿ ನೀವು ತುಂಬ ಜಾಸ್ತಿ ಕ್ರೋಶ ವರ್ಕ್ ಮಾಡಿದ್ದೀರಾ ಮತ್ತು ಮೆಟೀರಿಯಲ್ಸ್ನು ತುಂಬ ಜಾಸ್ತಿ ಯೂಸ್ ಮಾಡಿದ್ದೀವಿ ಮತ್ತು ಬ್ರೈಡಲ್ ವರ್ಕ್ ಇದೆ. ಬ್ರೈಡಲ್ ಕುಚ್ಚಾದ್ರಿಂದ ಇದಕ್ಕಿಂತ ರೇಟ್ ನೀವು ಇದಕ್ಕೆ ಜಾಸ್ತಿ ಹೇಳ್ಬೋದು. ಈಗ ಥರ್ಡ್ ಪಾಯಿಂಟ್ ಅಂದರೆ ಟೈಮ್ ಮತ್ತು ಎಫರ್ಟ್ಸ್. ಅಂದರೆ ಏನು ಅಂದರೆ ನೀವು ಒಂದು ಸ್ಯಾರಿ ಕುಚ್ಚು ಹಾಕುವಾಗ ಎಷ್ಟು ಟೈಮ್ನ ತೊಗೊಂಡಿರ್ತೀರ ಮತ್ತು ಎಷ್ಟು ಎಫರ್ಟ್ನ ಹಾಕಿರ್ತೀರ ಅದ್ರ ಮೇಲೆ ಡಿಸೈಡ್ ಮಾಡೋದು. ಫಾರ್ ಎಕ್ಸಾಂಪಲ್, ಇಲ್ಲಿ ಸಿಂಪಲ್ ಸ್ಯಾರಿ ಕುಚ್ಚಲ್ಲಿ ನೀವು ಇದರಲ್ಲಿ ಜಾಸ್ತಿ ಸಮಯ ಮತ್ತು ಎಫರ್ಟ್ಸ್ ಏನು ಜಾಸ್ತಿ ಬೇಕಾಗಿಲ್ಲ, ಇದು ಅದಕ್ಕೋಸ್ಕರ ಇದನ್ನು ಕಮ್ಮಿ ಪ್ರೈಸ್ನ ಚಾರ್ಜ್ ಮಾಡ್ಬೋದು. ಕಂಪ್ಯಾರಿಟಿವ್ಲಿ ನಾವು ಬೀಡ್ಸ್ ಹಾಕಿ ಕುಚ್ಚಾಕುವಾಗ ಇದಕ್ಕೆ ಕಂಪೇರ್ ಮಾಡಿದರೆ ಇದಕ್ಕೆ ಸಮಯ ಮತ್ತು ಎಫರ್ಟ್ಸ್ ಜಾಸ್ತಿ ಬೇಕಾಗುತ್ತೆ ಬೀಡ್ಸ್ ಹಾಕಿ ಮಾಡುವಾಗ. ಅದಕ್ಕೋಸ್ಕರ ಇದಕ್ಕೆ ಕಂಪೇರ್ ಮಾಡಿದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಪ್ರೈಸ್ನ ಕನ್ಸಿಡರ್ ಮಾಡ್ಬೋದು. ಕ್ರೋಶಾನಲ್ಲಿ ನಮಗೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗುತ್ತೆ ಮತ್ತು ಸ್ವಲ್ಪ ಜಾಸ್ತಿನೇ ಎಫರ್ಟ್ಸ್ ಬೇಕಾಗುತ್ತೆ. ಸೊ ಅದಕ್ಕೆ ಸಿಂಪಲ್ ಮತ್ತು ಕುಚ್ಚು ಮತ್ತು ಬೀಡ್ಸ್ ಕುಚ್ಚಿಗಿನ್ನ ಸ್ವಲ್ಪ ಜಾಸ್ತಿ ಪ್ರೈಸ್ನ ನೀವು ಕನ್ಸಿಡರ್ ಮಾಡ್ಬೋದು. ಬ್ರೈಡಲ್ ಸೀರೆ ಕುಚ್ಚಲ್ಲಿ ನಮಗೆ ತುಂಬ ಸಮಯ ಬೇಕಾಗುತ್ತೆ ಮತ್ತು ತುಂಬ ಎಫರ್ಟ್ಸ್ ಕೂಡ ಹಾಕಬೇಕಾಗುತ್ತೆ. Because ಅದರಲ್ಲಿ ತುಂಬ ಹೆವಿ ವರ್ಕ್ ಇದೆ, ಅದರಲ್ಲಿ ಬ್ರೈಡಲ್ ಲುಕ್ ಕೂಡ ಬರುತ್ತೆ. ಅದರಲ್ಲಿ ನಾವು ತು ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಜಾಸ್ತಿನೇ ಪ್ರೈಸ್ನ ಕನ್ಸಿಡರ್ ಮಾಡ್ಬೋದು. ಆದರೆ ಒಂದು ವಿಷಯ ನೆನಪಿನಲ್ಲಿಡಿ, ನೀವು ಒಂದು ಸೀರೆ ಕುಚ್ಚಾಕಲಿಕ್ಕೆ ಜಾಸ್ತಿ ಸಮಯ ತಗೊಳ್ತಾ ಇದ್ದೀರಾ ಅಂತ ನೀವು ಜಾಸ್ತಿ ಪ್ರೈಸ್ನ ಕನ್ಸಿಡರ್ ಅಥವಾ ಚಾರ್ಜ್ ಮಾಡಬೇಕು ಅಂತ ಏನೂ ಇಲ್ಲ. ನಮಗೆ ಪ್ರಾಕ್ಟಿಕಲಿ ಒಂದು ಸೀರೆ ಕುಚ್ಚು ಹಾಕುವಾಗ ಮೂರು ಅಥವಾ ನಾಲ್ಕು ಗಂಟೆ ಬೇಕಾಗುತ್ತೆ. ಸೊ ನಾವು ಕಸ್ಟಮರ್ಗೆ ಪ್ರೈಸ್ನ ಚಾರ್ಜ್ ಮಾಡಬೇಕಾದ್ರೆ ಮೂರು ಅಥವಾ ನಾಲ್ಕು ಗಂಟೆ ಟೈಮ್ನ ಪ್ರೈಸ್ನ ಕನ್ಸಿಡರ್ ಮಾಡಬೇಕು. ಯಾಕಂದರೆ ನೀವು ಬಿಗಿನರ್ಸ್ ಇದ್ದರೆ ನೀವು ಒಂದು ಸೀರೆ ಕುಚ್ಚು ಹಾಕಬೇಕಾದ್ರೆ ಕೆಲವೊಂದು ಸತಿ ಒಂದು ದಿನ ಅಥವಾ ಎರಡು ದಿನ ಕನ್ ಬೇಕಾಗುತ್ತೆ. ಹಾಗಾಗಿ ನೀವು ಒಂದು ದಿನ ಎರಡು ದಿನದ ಪ್ರೈಸ್ನ ಕನ್ಸಿಡರ್ ಮಾಡ್ಬೋದು, ಚಾರ್ಜ್ ಮಾಡಬಾರ್ದು. ಸೊ ಅದಕ್ಕೆ ನೀವೇ ಸ್ವಲ್ಪ ಪ್ರಾಕ್ಟೀಸ್ ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡು ಮೂರು ಅಥವಾ ನಾಲ್ಕು ಗಂಟೆಯಲ್ಲೇ ನೀವು ಕಂಪ್ಲೀಟ್ ಮಾಡೋಂಗೆ ನೋಡ್ಕೋಬೇಕು.
ಇವಾಗ last but not least point ಅಂದರೆ ಕ್ವಾಲಿಟಿ ಆಫ್ ಸೀರೆ ಕುಚ್ಚು ಡಿಸೈನ್ ಮತ್ತು ಫಿನಿಶಿಂಗ್ ಆಫ್ ಸೀರೆ ಕುಚ್ಚು ಡಿಸೈನ್. ಇವಾಗ ನಾವು ಕಾಸ್ಟ್ ಆಫ್ ಮೆಟೀರಿಯಲ್ನ ಸರಿಯಾಗಿ ಕನ್ಸಿಡರ್ ಮಾಡಿದ ಮೇಲೆ ಒಂದು ಒಳ್ಳೆ ಸ್ಯಾರಿ ಕುಚ್ಚು ಡಿಸೈನ್ ಕೂಡ ನಾವು ಸೆಲೆಕ್ಟ್ ಮಾಡಿ ಅದ್ರ ಮೇಲೆ ನಾವು ಟೈಮ್ ಮತ್ತು ಎಫರ್ಟ್ಸ್ ಹಾಕಿದ ಮೇಲೆ ಸೀರೆ ಕುಚ್ಚು ಫೈನಲ್ ಆಗಿ ಸೀರೆ ಕುಚ್ಚು ಫಿನಿಶಿಂಗ್ ಮತ್ತು ಅದ್ರ ಕ್ವಾಲಿಟಿ ಚೆನ್ನಾಗಿ ಇರಲಿಲ್ಲ ಅಂದರೆ ಅದಕ್ಕೆ ಜಾಸ್ತಿ ಪ್ರೈಸ್ನ ಕನ್ಸಿಡರ್ ಮಾಡಲಿಕ್ಕೆ ಬರೋದಿಲ್ಲ. Because ನಾವು ಯಾವಾಗಲೂ ಒಂದು ಪಾಯಿಂಟ್ನ ನೆನ್ಪಿಟ್ಕೋಬೇಕು ಅಂದರೆ ಯಾವಾಗಲೂ ಕಸ್ಟಮರ್ ನಮ್ಮದೇ ಸೀರೆ ಕುಚ್ಚು ಕ್ವಾಲಿಟಿ ಮತ್ತು ಫಿನಿಶಿಂಗ್ ನೋಡಿ ನಮ್ಮ ಸೀರೆ ಕುಚ್ಚಿಗೆ ಅಟ್ರ್ಯಾಕ್ಟ್ ಆಗ್ತಾರೆ. ನೀವು ಸೀರೆ ಕುಚ್ಚು ಕ್ವಾಲಿಟಿ ಮತ್ತು ಫಿನಿಶಿಂಗ್ ಸರಿಯಾಗಿ ಇಲ್ಲ ಅಂದರೆ ಅವರಿಗೆ ಪ್ರೈಸ್ ಜಾಸ್ತಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನೀವು ಸೀರೆ ಕುಚ್ಚು ಹಾಕಬೇಕಾದ್ರೆ ಜಾಸ್ತಿ ಪ್ರಯತ್ನ ಮಾಡಿ ನಿಮ್ಮ ಸೀರೆ ಕುಚ್ಚು ಫಿ ಕ್ವಾಲಿಟಿ ಮತ್ತು ಫಿನಿಶಿಂಗ್ ಚೆನ್ನಾಗಿ ಬರೋ ಹಾಗೆ ನೋಡ್ಕೊಳ್ಳಿ. ಸೊ ನಾನು ಹೇಳ್ಕೊಟ್ಟಿದ್ದ ನಾಲ್ಕು ಪಾಯಿಂಟ್ಸ್ನ ಕನ್ಸಿಡರ್ ಮಾಡಿ ನೀವು ಯಾವುದೇ ಥರದ ಸೀರೆ ಕುಚ್ಚು ಡಿಸೈನ್ನ ಪ್ರೈಸ್ನ ಕ ಡಿಸೈಡ್ ಮಾಡ್ಬೋದು. ಬಟ್ ಈಗ ನಾನು ಒಂದು ಸೀರೆ ಕುಚ್ಚನ್ನ ತಗೊಂಡು ನಾವು ಯಾವ ರೀತಿ ಪ್ರೈಸ್ನ ಕನ್ಸಿಡರ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಫಸ್ಟು ನೀವು ಸೀರೆ ಕುಚ್ಚನ್ನ ನೋಡ್ತಾ ಇದ್ದೀರಿ, ಸಿಂಪಲ್ಲಾಗಿ ಗಂಟು ಹಾಕಿ ಸೀರೆ ಕುಚ್ಚನ್ನ ಮಾಡಿದ್ದೀನಿ. ಇದರಲ್ಲಿ ನಾನು ಬ್ಲೂ ಕಲರ್ ಮತ್ತು ಗೋಲ್ಡ್ ಕಲರ್ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಈ ಸೀರೆ ಕುಚ್ಚು ಫುಲ್ಲು ನೀವು ಸೆರಗಿಗೆ ಹಾಕಬೇಕು ಅಂದರೆ ಒಂದು ಬ್ಲೂ ಕಲರ್ ರೋಲ್ ಬೇಕಾಗುತ್ತೆ ಮತ್ತು ಒಂದು gold colour silk thread roll ಬೇಕಾಗುತ್ತೆ ಮತ್ತು ಜರಿ ಥ್ರೆಡ್ ಬೇಕಾಗುತ್ತೆ. ಇದರಲ್ಲಿ ನಾನು ಕಾಸ್ಟ್ ಆಫ್ ಮೆಟೀರಿಯಲ್ ಬಂದುಬಿಟ್ಟು ಒಂದು ಬ್ಲೂ ಸಿಲ್ಕ್ ಥ್ರೆಡ್ಡು ಮತ್ತು ಗೋಲ್ಡ್ ಸಿಲ್ಕ್ ಥ್ರೆಡ್ಡು ಮತ್ತು ಒಂದು ಝರಿ ಥ್ರೆಡ್ಡು. ಒಂದು silk thread cost twenty rupees ಮತ್ತು ಈಗ ಎರಡು ಸಿಲ್ಕ್ ಥ್ರೆಡ್ ಕಾಸ್ಟ್ ಬಂದುಬಿಟ್ಟು ಫಾರ್ಟಿ ರುಪೀಸ್ ಆಗುತ್ತೆ. ಈಗ ನಾನು ಝರಿ ಥ್ರೆಡ್ಡನ್ನು ಓನ್ಲಿ ಗಂಟು ಹಾಕ್ಲಿಕ್ಕೆ ಮಾತ್ರ ಯೂಸ್ ಮಾಡಿದ್ದೀನಿ. ಝರಿ ಥ್ರೆಡ್ದು ನಾನು ಒಂದು ಫುಲ್ ಥ್ರೆಡ್ ರೋಲು ಬಂದು ಟ್ವೆಂಟಿ ಫೈವ್ ರುಪೀಸ್ಗೆ ಸಿಗುತ್ತೆ. ಸೊ ನಾನು ಇದರಲ್ಲಿ ನಾನು ಅಮೌಂಟ್ ಎಷ್ಟು ಹಾಕಿದ್ದೀನಿ ಅಂತ ಅಂದರೆ, ನಾನು ಓನ್ಲಿ ಗಂಟು ಹಾಕಲಿಕ್ಕೆ ಯೂಸ್ ಮಾಡಿರೋದ್ರಿಂದ ಈ ಸೀರೆ ಕುಚ್ಚು ಡಿಸೈನ್ಗೆ ಹತ್ತು ರೂಪಾಯಿ ಕನ್ಸಿಡರ್ ಮಾಡ್ತಾಯಿದ್ದೀನಿ. ಸೊ ಈ ಪರ್ಪಸ್ಸಾಗಿ ನಾನು ಟ್ವೆಂಟಿ, ಟ್ವೆಂಟಿ ಮತ್ತು ಟೆನ್, ಈಗ ಐವತ್ತು ರೂಪಾಯಿ ಕಾಸ್ಟ್ ಆಫ್ ಮೆಟೀರಿಯಲ್ ಆಗುತ್ತೆ. ಸೆಕೆಂಡ್ ಪಾಯಿಂಟು ನನಗೆ ಟೈಪ್ ಆಫ್ ಡಿಸೈನ್. ಇದರಲ್ಲಿ ನಾನು ತುಂಬ ಸಿಂಪಲಾಗಿ ಡಿಸೈನ್ನ ಮಾಡಿದ್ದೀನಿ. ಸೊ ಈ ಡಿಸೈನ್ಗೆ ಜಾಸ್ತಿ ನಾನು ಪ್ರೈಸ್ನ ಚಾರ್ಜ್ ಮಾಡಬೇಕಾಗಿಲ್ಲ. ಥರ್ಡ್ ಪಾಯಿಂಟ್ ಆಗುತ್ತೆ ಟೈಮ್ ಮತ್ತು ಎಫರ್ಟ್. ಈ ಡಿಸೈನ್ ಹಾಕಲಿಕ್ಕೆ ನಾನು ತುಂಬ ಟೈಮ್ ಏನು ತೊಗೊಂಡಾಗಿಲ್ಲ, ಎಫರ್ಟ್ ಏನು ಜಾಸ್ತಿ ಹಾಕಬೇಕಾಗಿಲ್ಲ. ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ, ಬೇಗ ಮುಗಿಸ್ಬಿಡ್ತೀನಿ. ಅದಕ್ಕೋಸ್ಕರ ಇದಕ್ಕೆ ಡಿಸೈನ್ಗೆ ಸ್ವಲ್ಪ ಕಾಸ್ಟ್ನ ಪ್ರೈಸ್ನ ಕಮ್ಮಿ ಮಾಡಬೇಕಾಗುತ್ತೆ. ಹಾಗೆ ಫೋರ್ತ್ ಪಾಯಿಂಟು ಫಿನಿಶಿಂಗ್ ಮತ್ತು ಕ್ವಾಲಿಟಿ ಆಫ್ ಸೀರೆ ಕುಚ್ಚು. ಇವಾಗ ಕ್ವಾಲಿಟಿ ಅಂತ ಏನು ಅಂದರೆ ಇದರಲ್ಲಿ ತುಂಬ ಫಿನಿಶಿಂಗ್ ಕ್ಲೀನಾಗಿ ಇರಬೇಕು.
ಇವಾಗ ಕ್ವಾಲಿಟಿ ಅಂದರೆ ಏನು ಅಂತ ಹೇಳಿದರೆ ಅದರಲ್ಲಿ ತುಂಬಾ ಪಾಯಿಂಟ್ಸ್ ಇದೆ. ನೀವು ಎಳೆನ ಯಾವ ರೀತಿ ಹಾಕ್ತಾ ಇದ್ದೀರಾ, ಈ ವಿಂಡೋ ಶೇಪ್ ಯಾವ ರೀತಿ ಬರ್ತಾ ಇದೆ, ಈ ಝರಿ ಥ್ರೆಡ್ನ ಯಾವ ರೀತಿ ಮಾಡ್ತಾ ಇದ್ದೀರಾ, ಮತ್ತು ಟ್ರಿಮ್ಮಿಂಗ್ ಯಾವ ರೀತಿ ಮಾಡ್ತಾ ಇದ್ದೀರಾ, ಟೋಟಲಿ ಸೀರೆ ಕುಚ್ಚನ್ನ ಹಾಕಬೇಕಾದ್ರೆ ಪ್ರತಿಯೊಂದು ಆ್ಯಕ್ಟಿವಿಟಿ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದೀರಾ ಮತ್ತು ಆದಮೇಲೆ ಎಷ್ಟು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ಅನ್ನೋದು ತುಂಬ ಚೆನ್ನಾಗಿದೆ ಮತ್ತು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಸೊ ಹೀಗಾಗಿ ನಿಮ್ಮ ಸೀರೆ ಕುಚ್ಚು ಡಿಸೈನಿಂಗ್ ಕೂಡ ಚೆನ್ನಾಗಿ ಫಿನಿಶಿಂಗ್ ಆಗಿರೋದ್ರಿಂದ ಸೀರೆ ಕುಚ್ಚು ಡಿಸೈನ್ ಕಾಸ್ಟ್ ಕೂಡ ನೀವು ಚೆನ್ನಾಗಿ ಕಾಸ್ಟ್ ಮಾಡ್ಬೋದು. ಸೊ ಕ್ವಾಲಿಟಿ ಮತ್ತು ಫಿನಿಶಿಂಗ್ ಕೂಡ ಕನ್ಸಿಡರ್ ಆಗುತ್ತೆ. ಈಗ ನಾನು ಕ್ವಾ ಕಾಸ್ಟ್ ಆಫ್ ಮೆಟೀರಿಯಲ್ ಮತ್ತು ಟೈಮ್ ಕನ್ಸ್ಯೂಮಿಂಗ್ ಎಲ್ಲ ಕನ್ಸಿಡರ್ ಮಾಡಿದ್ದಾದಮೇಲೆ ಫೋರ್ ಪಾಯಿಂಟ್ಸ್ ಕನ್ಸಿಡರ್ ಮಾಡಿದ ಮೇಲೆ ನಾನು ಮುನ್ನೂರು ರೂಪಾಯಿ ಕನ್ಸಿಡರ್ ಮಾಡ್ತಾಯಿದ್ದೀನಿ. ಬಟ್ ನಾನಿಲ್ಲಿ ಒಂದು ಪಾಯಿಂಟ್ನ ಕ್ಲಿಯರ್ ಮಾಡ್ತಾಯಿದ್ದೀನಿ. ನಾನು ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾಯಿದ್ದೀನಿ ಅಂತ ನೀವು ತ್ರೀ ಹಂಡ್ರೆಡ್ ಮಾಡಬೇಕು ಅಂತ ಏನು ಕಂಪಲ್ಷನ್ ಇಲ್ಲ. ನಿಮ್ಮ ಏರಿಯಾ ಮತ್ತು ನಿಮ್ಮ ಕಾಸ್ಟ್ ಮೇಲೆ ಡಿಪೆಂಡಾಗಿ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಅಷ್ಟು ಕಮ್ಮಿ ಜಾಸ್ತಿ ಮಾಡಿಕೊಂಡು ಕಾಸ್ಟ್ನ ನೀವು ಪ್ರೈಸ್ನ ಕನ್ಸಿಡರ್ ಮಾಡ್ಬೋದು. ಆದರೆ ಪ್ರೈಸ್ನ ಆ ಕನ್ಸಿಡರ್ ಮಾಡೋಕ್ಕಿಂತ ಮುಂಚೆ ನಾನು ಹೇಳಿದ ನಾಲ್ಕು ಪಾಯಿಂಟ ಕನ್ಸಿಡರ್ ಮಾಡಿಕೊಂಡು ಆಮೇಲೆ ಪಾಯ್ ಪ್ರೈಸ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ನಾನು ಈಗ ಹೇಳಿದ್ದ ಸಿಂಪಲ್ ಕುಚ್ಚು, beads design, crochet design, bridal kuchu design, ಈ ನಾಲ್ಕು ಪಾಯಿಂಟ್ಸ್ನ ಕನ್ಸಿಡರ್ ಮಾಡಿದ ಮೇಲೆ ನಿಮ್ಮ ಸ್ಯಾರಿ ಕುಚ್ಚು ಡಿಸೈನ್ಗೆ ಎಷ್ಟು ಪ್ರೈಸ್ನ ಕನ್ಸಿಡರ್ ಮಾಡ್ಬೋದು ಅಂತ ನೀವು ಡಿಸೈಡ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆ ಯಾವ ಥರ ನೀವು ಯಾವ ರೀತಿ ಕನ್ಸಿಡರ್ ಮಾಡ್ಬೋದು ಅಂತ ನೀವು ಏನಾದರೂ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ತುಂಬ ಜನಕ್ಕೆ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂತ ಅಂದ್ಕೊತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.